Eight second. Hi friends, welcome to my live. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಬನ್ನಿ, ಸಪೋರ್ಟ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಯಾರಿದ್ದೀರಾ ಅವರು ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು. ಬನ್ನಿ ಬನ್ನಿ friends, welcome to my live. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ. Welcome to my live. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ಲೈವ್ಗೆ. ಮಳೆ ಬೇರೆ ಬರ್ತಾ ಇದೆ, ಬೆಳಗ್ಗೆ ಬೆಳಗ್ಗೆನೆ ಮಳೆ ಬರ್ತಾ ಇದೆ. ಮೋಡ ಮುಚ್ಚಿಕೊಂಡು ಚಳಿ. ಹರ ಹರ ಶಂಭು, ಹರ ಹರ ಶಂಭು. ಬನ್ನಿ ಬನ್ನಿ, ಐಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಲೈವ್ ನೋಡ್ತಾ ಇದ್ದೀರಾ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Welcome to my live.
ಐಡಲ್ಲಿರೋರೆಲ್ಲ ಬಂದು ಮೆಸೇಜ್ ಹಾಕಿಪ್ಪ, ಮೆಸೇಜ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಲೈವ್ಗೆ. ಬನ್ನಿ ಬನ್ನಿ ಬನ್ನಿ, ಐಡಲ್ಲಿರೋರೆಲ್ಲ ಬಂದು ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬೆಳ ಬೆಳಗ್ಗೆನೇ ಮಳೆ ಬರ್ತಾ ಇದೆ. ಬೆಳಗ್ಗಿನ ಮಳೆ ಇವತ್ತು. ಮೋಡ ಮುಚ್ಕೊಂಡು ಮಳೆ ಬರ್ತಾ ಇದೆ. Happy birthday to December. Welcome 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 my live. ಸ್ವಲ್ಪ ಸೌಂಡ್ ಇದೆಯಾ? ಕೇಳ್ತಾ ಇದೆಯಾ ಇಲ್ಲವೋ? ಸೌಂಡ್ ಕೇಳ್ತಾ ಇದೆಯಾ? ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ಐಡಲ್ ಇರೋರೆಲ್ಲ ಬಂದು ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಪ್ಲೀಸ್ ಬನ್ನಿ, ಸಪೋರ್ಟ್ ಮಾಡಿ. ಸೌಂಡ್ ಕೇಳಿಸ್ಲಿಲ್ಲ ಅನಿಸ್ತೈತೆ. ಐಡಲ್ ಇರೋರೆಲ್ಲ ಬಂದು ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ಹ್ಞೂ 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 ಬನ್ನಿ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಸೈಡಲ್ಲಿರೋರು ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು. ಬನ್ನಿ ಬನ್ನಿ ಬನ್ನಿ, MOM's Kitchen ಲೈವ್ಗೆ ಬನ್ನಿ, ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು. ಬಾದಾಮ್ ಕೇಕ್. ಬೇಗ ಬೇಗ ಬಂದು ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹರ ಹರ ಶಂಭು ಶಂಭು ಮಹಾದೇವ, ಹರ ಹರ ಶಂಭು ಶಂಭು ಮಹಾದೇವ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಯಾರಿದ್ದೀರಾ? Meena, Ramadevi Meena, welcome to my live. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಡಿ. ಯಾಕೆ ಮೆಸೇಜ್ ಡಿಲೀಟ್ ಮಾಡಿದ್ದೀರಾ? ಏನು ಹಾಕಿದ್ರಿ? ನೋಡಿಲ್ಲ. ಬನ್ನಿ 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 ಬನ್ನಿ, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ರಮಾದೇವ ಮೀನಾ, ಉಮಾದೇವಿ, ಬನ್ನಿ ಬನ್ನಿ ಬನ್ನಿ. Welcome to my live. Support ಮಾಡಿ. ಫಾಸ್ಟಾಗಿ ಬಂದು, ಫಾಸ್ಟ್ ಫಾಸ್ಟಾಗಿ ಬಂದು ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ ಹೋಗಿ. ನಾವು ನಿಮ್ಮ ಸಪೋರ್ಟ್ಗೆ ಬರ್ತೀವಿ, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ. ಹರ ಹರ ಶಂಭೋ ಶಂಭೋ ಮಹಾದೇವ. ಯಾರಿದ್ದೀರಾ? ಬನ್ನಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ ಶಿರೀಷ, ಒಂದು ಗಂಟೆ ಇಲ್ಲಿ ನೋಡಿ, ಒಂದು ನಿಮಿಷ. ಬನ್ನಿ ಬನ್ನಿ, ಐಡಲ್ ಇರೋರೆಲ್ಲ ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಐಡಲ್ ಇರೋರು ಪ್ಲೀಸ್ ಐಡಲಿಂದ ಬಂದು ಸಪೋರ್ಟ್ ಮಾಡಿ. ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಓ ಶಿರೀಷ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ please. Welcome to my live.
ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆದಿಪುರುಷ ಆದಿಪುರುಷ ಒಂದು ಶಾರ್ಟ್ಸ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ ಎಲ್ಲರೂ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಬನ್ನಿ. ಹೈಡಲ್ಲಿ ಇರಬೇಡಿ, ಬನ್ನಿ ಪ್ಲೀಸ್. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೈಡ್ನಲ್ಲಿರೋರೆಲ್ಲ ಬಂದು ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು. ಯಾರು ಬರಲ್ಲ ನೋಡಿ, ಕರೆದಷ್ಟು ಬರಲ್ಲ, ಬಿಗಿ ಜಾಸ್ತಿ. ಕರೆದ್ರೆ ಬಿಗರೆ ಚಂದ ಅಂತ. ಒಂದೂವರೆ ಆಯಿತು. ಹ್ಞೂ ಕೇಶು WhatsApp.
ಬನ್ನಿ ಬನ್ನಿ, ಐಡಲ್ಲಿರೋರು ಯಾರು ಸಪೋರ್ಟ್ ಮಾಡಿ. ಯಾರಿದ್ದೀರಾ? ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ದೇವರೇ, ದೇವರೆಲ್ಲ. ಮುತ್ತಾಗಿ ನೀನು ಹಣ್ಣ ಅನ್ನೋದು ನನಗೆ ಶ್ರೀರಕ್ಷೆ. ಆಯುಷ್ಮಾನ್ ಭವ. ನನ್ನ ತಂಗಿಯರು ಈ ರಕ್ಷಾ ಬಂಧನ. ಕೇಳ್ಕೊಳ್ಳೋ ಅಷ್ಟು ಅಟ್ಟಕ್ಕೆ ಇರೋರು ಜಾಸ್ತಿ. ವಿಸು ವಿಸು ವಿಸು. ಇದು ಒಂದು ಗಲಾಟೆ ಒಂದು ಇದು ಎಮ್ಮೆಲ್ಗ ಮಾತಾಡೋದು. ಬನ್ನಿ ಬನ್ನಿ ಫ್ರೆಂಡ್ಸ್, ಬನ್ನಿ. Welcome to my live, support ಮಾಡಿ.
ಬನ್ನಿ ಬನ್ನಿ ಬನ್ನಿ, ಯಾರಿದ್ದೀರಾ ಬನ್ನಿ. ಯಾವುದು ಬಂತು?